ಹಾಯ್, ನಮಸ್ತೆ, welcome back to my YouTube channel. ಇದು ಲಾಸ್ಟ್ ವೀಡಿಯೋ ಆಯಿತಾ, ಅಂದರೆ ಅಕ್ಟೋಬರಲ್ಲಿ ತೆಗೆದಿರುವಂಥದ್ದು ಲಾಸ್ಟ್ ವೀಡಿಯೋ. ನೆಕ್ಸ್ಟ್ ನಿಮಗೆ ಯಾವ ವೀಡಿಯೋ ಎಲ್ಲ ಬರ್ತಿದೆ ನೋಡಿ, ಅದು ಹೊಸ ವೀಡಿಯೋ. ಯಾಕಂದರೆ ಇವತ್ತು ನೈಟ್ ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಾನು ಮತ್ತು ಅತ್ತರು. ಒಂದು ವಾರದ ಮಟ್ಟಿಗೆ, ಒಂದು ವಾರ ಅಥವಾ 10 ದಿನ ಗೊತ್ತಿಲ್ಲ ಹೇಗೆ ಅಂತ. ಯಾಕಂದರೆ ಇಲ್ಲೂ ಯಾರೂ ಇಲ್ಲ, ನನ್ನ ಹಸ್ಬೆಂಡ್ ಮಾತ್ರ ಇರೋದು. ಹಾಗಾಗಿ ಜಾಸ್ತಿ ನಾವು ಕೂತ್ಕೊಳ್ಳೋದಕ್ಕೂ ಆಗಲ್ಲ ಒಂದು. ಮತ್ತೊಂದು, ನಮ್ಮ ಅತ್ತದ ಅಡ್ಮಿಷನ್ ಆಗಿದೆಯಲ್ಲ, ಒಂದು ಯೂನಿಫಾರ್ಮ್ ಇನ್ನೂ ಸಿಕ್ಕಿಲ್ಲ. ಅದರ ಮೆಷರ್ಮೆಂಟಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸ್ಕೂಲಲ್ಲಿ. ಸೊ ಅದಕ್ಕೆ ನಾವು ಹೋಗಬೇಕಾದ್ರೆ ನಾವು ಜಾಸ್ತಿನಲ್ಲಿ ಇರೋಕ್ಕಾಗಲ್ಲ ಊರಲ್ಲಿ, ಯಾವಾಗ ಫೋನ್ ಬರುತ್ತೆ ಅಂತಲೂ ಗೊತ್ತಿಲ್ಲ ಅಲ್ವಾ. ಸೊ ಒಂದು ವಾರ ಇರೋದಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಇದು ವಿಡಿಯೋ ನನ್ನ ಫೇವ್ರೆಟ್ ದೇವರು, ಫೇವ್ರೆಟ್ ಟೆಂಪಲ್, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ವೀಡಿಯೋನ ಮುಂಚೆಯಿಂದ ನೋಡ್ತಾ ಇದ್ದವರಿಗೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗಿರುತ್ತೆ ಆಲ್ರೆಡಿ. ಹೌದು, ನನ್ನ ಫೇವ್ರೆಟ್ ಟೆಂಪಲ್ ಅಂದರೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಗೊತ್ತಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ಒಂದೊಂದು ಫೇವ್ರೆಟ್ ದೇವರು ಅಂತ ಇರ್ತಾರಲ್ಲ, ಹಾಗೆ ನನಗೂ kateelamma ಅಂದರೆ ತುಂಬಾ ಇಷ್ಟ. ಸೊ ಫೈನಲಿ ನಾವು ರೀಚ್ ಆದ್ವಿ. ಅಲ್ಲಿ ಇದಾಗ್ತಾಯಿತ್ತು ಆಯಿತಾ, ಯಕ್ಷಗಾನ ಆಗ್ತಾಯಿತ್ತು ಹೊರಗಡೆ. ಇದು ನಾವು ಹೋಗಿರೋದು ದಸರಾ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ರು, ನೋಡ್ಬೋದು ನೀವು. ನನಗೆ ಡೇ ಟೈಮಿಗಿಂತ ನೈಟ್ ಟೈಮಲ್ಲಿ ಹೋಗೋದಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ನಾವು ತುಂಬ ಹೊತ್ತು ದೇವಿಯ ಜೊತೆ ಮಾತಾಡ್ಬೋದು, ದೇವಿ ನೋಡ್ಬೋದು, ಅಲ್ಲಿ ಕೂತ್ಕೋಬೋದು, ಅಂದರೆ ಅಂಗಣದಲ್ಲಿ. ಇಲ್ಲಾಂದರೆ ಅಷ್ಟು ಬಿಡೋದಿಲ್ಲ ಅಲ್ವಾ, ದೇವಿಯನ್ನು ಸರಿಯಾಗಿ ದರ್ಶನ ಮಾಡೋದಕ್ಕೂ ಬಿಡೋದಿಲ್ಲ. ಬಟ್ ನೈಟ್ ಟೈಮಲ್ಲಿ ಹಾಗಲ್ಲ, ಆ ರೀತಿ ಏನೂ ಮಾಡೋದಿಲ್ಲ. ನಾವು ಹೋದ ಟೈಮಲ್ಲಿ ಮತ್ತು ಜೋರು ಮಳೆ ಇತ್ತು. ನಾವು ನಮ್ಮಪ್ಪ ಇದ್ದಾಗ ಜಾಸ್ತಿ ನಾವು ನೈಟ್ ಟೈಮಲ್ಲೇ ಹೋಗ್ತಿದ್ದಿದ್ದು. ನಮ್ಮಪ್ಪನಿಗೂ ಆಟೋ ಇತ್ತಲ್ಲ. ಬಟ್ ನಾನು ಅಪ್ಪ ತೀರಿ ಹೋದ ಟೈಮಲ್ಲಿ ಅಂದ್ಕೊಂಡಿದ್ದೆ ಇನ್ನೂ ನೈಟ್ ಟೈಮಲ್ಲಿ ನಾವು ಹೋಗೋಕ್ಕಾಗಲ್ಲ ಅಂತ. ಬಟ್ ದೇವರ ದಯೆಯಿಂದ ಅದು ಮತ್ತೆ ಆಗ್ತಾಯಿದೆ. ಸೊ ನನಗೆ ತುಂಬ ಇಷ್ಟ ಡೇ ಟೈಮ್ಗಿಂತ ನೈಟ್ ಟೈಮ್ಗೆ ಹೋಗೋದು. ಯಾರಿಗೆಲ್ಲ ಅದು ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ. ನೋಡ್ಬೋದು ಎಷ್ಟು ವೆಹಿಕಲ್ ಇದೆ. ನಾನು ಅಂದ್ಕೊಂಡಿದ್ದೆ ನೈಟ್ ಟೈಮಲ್ಲಿ ಇಷ್ಟು ಜನ ಇರಲಿಕ್ಕಿಲ್ಲ ಅಂತ, ಬಟ್ ದಸರಾ ಟೈಮ್ ಆಗಿರೋದ್ರಿಂದ ಏನೋ ತುಂಬ ರಶ್ ಇತ್ತಾಯ್ತಾ ದೇವಸ್ಥಾನದಲ್ಲಿ.
ಪೋಲೆ ಅಕಲ್ ಹೊಟ್ಟಿಗೆನೆ ಅಮ್ಮ ಮೆಲ್ಲ ಉಂಟ್ಲೆ ಜಾರು. ಎದುರು ಹೋತೆ.
ಫೈನಲಿ ದರ್ಶನವೆಲ್ಲ ಮುಗಿಸಿ ಊಟ ಎಲ್ಲ ಆಗಿ ತುಂಬ ಹೊತ್ತು ಅಂಗಣದಲ್ಲಿ ಇದ್ವಿ ನಾವು. ಮನೆಗೆ ಹೊರಡೋಣ ಅಂದಾಗಲೇ ಜೋರಂದರೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಹಾಗಾಗಿ ಇನ್ನೂ ಜಾಸ್ತಿ ಹೊತ್ತು ನಾವು ಅಲ್ಲೇ ಇರಬೇಕಾಯ್ತು. ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಹೊರಟ್ವಿ. ನನ್ನ ತಮ್ಮ ಹೇಳ್ದ, ತೆರಿಗೆ ಏನಾದರೂ ಒಂದು ಆಟ ಸಾಮಾನು ತೆಗೆದುಕೊಡ್ತೀನಿ ಅಂತ. ನಾನು ಬೇಡ ಬೇಡ ಅಂದರೆ, ಯಾಕಂದರೆ ಅವನು, ಎಲ್ಲ ಮಕ್ಕಳು ಹಾಗೆ ಇರ್ಬೋದು, ಬಟ್ ಅವನು ತುಂಬ ಇದು, ಅದು ತೆಗೆದು ಒಂದು ಸ್ವಲ್ಪ ಹೊತ್ತಲ್ಲೇ ಅದನ್ನು ಹಾಳು ಮಾಡಿಬಿಡ್ತಾನೆ. ಸೊ ಹಾಗಾಗಿ, ಬಟ್ ಪರವಾಗಿಲ್ಲ, ಮಕ್ಕಳು ಹಾಳು ಮಾಡ್ತೀವಿ ಬೇರೆ ಯಾರು ಅಂತ ಹೇಳಿ ಅವನು ತೆಗೆದುಕೊಟ್ಟ. ಅದರ ಜೊತೆ ನಾನು ಒಂದೆರಡೇನೋ ತೆಗೆದುಕೊಟ್ಟಿದ್ದೀನಿ ನೋಡಿ.
ಇದು ಬಾಬಾ ಪತ್ತದ ನೇಲೊಚ್ಚಿ ಬುಡ್ಲೆ ಕಟ್ಟಾವು ಉಲೆ ಅವರ ತೋಷ್ಪಲ್ಲೆ ಪೋಯ್. ಅಯ್ಯೋ, ಅವು ಮೊಬೈಲ್ ಒಂದು ತೂಕ ಕ್ಯಾಮರಾ ಪೋಯ್ ಉಲೆ ಪೋಯ್ ತೋಷ್ಪವೇರಿಗೆ ಅಂಕಲ್ ಪೋಯ್ ಮಾರಯ್ಯ.
ಪೋಯ್ ತೋಷ್ಪೋ ತೋಷ್ಪೋ. ಹ್ಞೂ, ಅವೇನೋ ಇಂಚಿ ಸೈಡ್ ತೋಜೋಗೆ ಮೋನೆ. ಓಕೆ.
ನನ್ನ ತಮ್ಮ ಹೇಳ್ತಿದ್ದ ಆ ಥರದ್ದು ಪ್ಯಾಂಟ್ ನೋಡು ಅಂತ. ಬರುವಾಗ ವೈಟ್ ಇತ್ತು, ಹೋಗುವಾಗ ರೆಡ್ ರೆಡ್ ಆಗಿತ್ತು ಫುಲ್. ಅಂದರೆ ಅದು ಅವನಿಗಿಂತನೇ ಉದ್ದ ಇತ್ತು. ಎಷ್ಟು ಮೇಲೆ ಮಾಡಿದ್ರು ಮತ್ತೆ ಮತ್ತೆ ಕೆಳಗೆ ಬರ್ತಿತ್ತು. ಸೊ ಅದನ್ನೇ ಅವನು ಹೇಳ್ತಾ ಇದ್ದ, ಯಾಕೆ ಇದು ವೈಟ್ ಎಲ್ಲ ಹಾಕ್ಕೊಂಡು ಹಾಕಿಸ್ತೆ ಮಗುಗೆ ಅಂತ. ಸೊ ಓಕೆ, ಇವಾಗ ನಮ್ಮ ಅಮ್ಮ ಆಟೋದಲ್ಲಿ ಕಾಯ್ತಾ ಇದ್ದಾರೆ ನಮಗೋಸ್ಕರ. ಅವ್ರು ನಮ್ಮ ಜೊತೆ ಬರಲಿಲ್ಲ ಟಾಯ್ಸ್ ತಗೊಳ್ಳುವಾಗ. ಸೊ ನನ್ನ ತಮ್ಮ ಹೇಳ್ದ, ಸ್ವಲ್ಪ ಹೊತ್ತು ಇರಿ ರಿಕ್ಷಾದಲ್ಲೇ, ನಾನು ಇವಾಗ ಬರ್ತೀನಿ ಅಂತ.
ಆಯನ್ ಆಯನ್ ಕ ಮನ್ಪು ಮಂತ್ ಬಲ ಚಪ್ಪಲ್ ಬಡ್ಲಿ ಹೆಂಗಾರು ಬುದ್ಧಿ. ಅಬ್ಬೋ, ಎಂಕ್ ತಾಗುಂಡು ಕಲ್ಲು ಮೂಲು ಕಲ್ಲು ತೂತಿನ ಅಜ್ಜಿ. ಫುಲ್ ಚಂಡಿ ಸೀಟ್ ಬರ್ಸ ಬರ್ತದೆ. ಆತು ಜೋರು ಬರ್ಸ ಬೈತದ. ಚರುಂಬುರಿ. ದೊಡ್ಡಗೆ ಇಷ್ಟ. ಮಾತಿರ್ಗಲ ಬಾಬಾ ರಡ್ಡು ಕಂದಿರತ್ತೆ.
ಆಮೇಲೆ ನಾವು ಮನೆಗೆ ಹೊರಟ್ವಿ. ಸೊ ಮನೆ ರೀಚ್ ಆಗುವಾಗ ನಮ್ಮ ಅತ್ತರು ಕೂಡ ಮಲಗಿದ್ದ. ಆಮೇಲೆ ಟೈಮ್ ಎಷ್ಟಾಗಿತ್ತು ಅಂದರೆ 11:30 ಆಗ್ತಾ ಬಂದಿತ್ತು ನೈಟ್. ಸೊ ರೋಡ್ ನೋಡ್ಬೋದು, ಖಾಲಿ ಖಾಲಿ ಇದೆ, ಒಂದೊಂದು ವೆಹಿಕಲ್ ಹೋಗ್ತಾ ಇದೆ ಬರ್ತಾ ಇದೆ ಅಷ್ಟೇ. ಸೊ ಚೆನ್ನಾಗಿ ಅನಿಸುತ್ತೆ ನೈಟ್ ಟೈಮಲ್ಲಿ ಹೋಗೋದಕ್ಕೆ, ನನಗಂತೂ ತುಂಬ ಇಷ್ಟ. ಸಾರಿ, ನಮ್ಮ ಅತ್ತರು ಮಲಗಿದ್ದಾನೆ, ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ ನಿಮಗೆ. ನೋಡಿ ಮಲಗಿದ್ದಾನೆ. ಹಾಗಾಗಿ ಇದು ಮುಂಚೆನೇ ಹೇಳಿದಾಗೆ ನಾನು ಇದು ಕೊನೆಯ ವೀಡಿಯೋ, ಅಂದರೆ ಲಾಸ್ಟ್ ಅಕ್ಟೋಬರಲ್ಲಿ, ಅಂದರೆ ಹಳೆ ವೀಡಿಯೋ ಅಂತ ಹೇಳ್ಬೋದು. ಹಳೆ ವೀಡಿಯೋದಲ್ಲಿ ಇದು ಲಾಸ್ಟ್ ವೀಡಿಯೋ. ಇನ್ನು ನಿಮಗೆ ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ. ನೋಡೋಣ, ಒಂದು ವಾರ ಊರಲ್ಲಿ ಏನೆಲ್ಲ ಆಗುತ್ತೆ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ?
ಇವತ್ತು ನೈಟೇ ನಾನು ಹೊರಡ್ತಾ ಇದ್ದೀನಿ. ಸೊ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.